ಕೀರ್ತನೆ 119, ವಾಕ್ಯ 105 ಮತ್ತು 106. ನಿನ್ನ ವಾಕ್ಯ ನನಗೆ ದಾರಿದೀಪ, ನನ್ನ ಕಾಲಿನ ನಡೆಗೆ ಕೈದೀಪ. ನಡೆದುಕೊಳ್ಳುವೆನು ಶಪಥ ಮಾಡಿರುವಂತೆ, ನಿನ್ನ ನೀತಿ ವಿಧಿಗಳನ್ನು ಪಾಲಿಸುವೆನು ಅದರಂತೆ.
ಪ್ರಭುವಿನಲ್ಲಿ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ನಮ್ಮ ನಡೆಗೆ ಕೈದೀಪ. ಆ ದೀಪವನ್ನು ಹಿಡಿದು ನಡೆದಾಗ ನಾವು ಅಂಧಕಾರದಲ್ಲಿ ಎಂದೂ ಮುಳುಗುವುದಿಲ್ಲ. ಈ ದಿನವನ್ನು ಪ್ರಭುವಿಗೆ ಸಮರ್ಪಿಸುತ್ತಾ, ಪ್ರಭುವೇ, ನಾನು ಕತ್ತಲಲ್ಲಿ ನಡೆಯದಂತೆ ಈ ದಿನದಲ್ಲಿ ನನ್ನನ್ನು ಕಾದು ಪರಿಪಾಲಿಸಿರಿ ಎಂದು ಬೇಡೋಣ. ಸರ್ವಶಕ್ತ ದೇವರಾದ ಪಿತ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು, ನಿಮ್ಮ ಮನೆಯವರನ್ನು, ಕುಟುಂಬದವರನ್ನು ಹರಸಿ ಆಶೀರ್ವದಿಸಲಿ.